ಓಂ ಶ್ರೀ ಚನ್ನಕೇಶ್ವರಾಯ ನಮಃ. ಇಲ್ಲಿ ಚನ್ನಕೇಶ್ವರ ದೇವಸ್ಥಾನದಲ್ಲಿ ಎಷ್ಟು ಟೆಂಪಲ್ ಇದೆ ಗೊತ್ತಾ? ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಹಾಗೆ ದೇವರ ದರ್ಶನ ಸರಿಯಾಗಿ ಮಾಡಬೇಕು ಅಂದರೆ ಬಂದೋಗಿ, ತುಂಬ ಪವರ್ಫುಲ್. ಇಲ್ಲಿ ನಿಜ ಹೇಳಬೇಕಂದ್ರೆ ಜನ ಇಲ್ಲಿ ಜಾಸ್ತಿ ಭಕ್ತಿ ಮಾಡೋಕ್ಕೆ ಬರೋಕ್ಕಿಂತ ಈ ಫೋಟೋಸ್ಗಳನ್ನು ತಗೊಳ್ಳೋಕ್ಕೆ ಹಾಗೆ ವೀಡಿಯೋಸ್ಗಳನ್ನು ಮಾಡೋಕ್ಕೆ ಬರ್ತಾರೆ. ಆದರೆ ನಾನು ಬಂದು ಇಲ್ಲಿ ಒಂದು ತಾಸಿನಷ್ಟು ಪಾರಾಯಣ, ಜಪ ಇದನ್ನೆಲ್ಲ ಮಾಡಿಕೊಂಡೇ ವಿಡಿಯೋ ಮಾಡ್ತಾ ಇರೋದು, ಸರಿನಾ? ಭಕ್ತಿ ಮೊದಲು, ಆಮೇಲೆ ವಿಡಿಯೋ. ಇದು ಚನ್ನಕೇಶ್ವರ ದೇವಸ್ಥಾನ. ಎಷ್ಟು ಶಕ್ತಿ ಇದೆ ಅಂದರೆ ಇಲ್ಲಿ ಚನ್ನಕೇಶ್ವರ ಆಗಿರ್ಬೋದು, ಹಾಗೆ ಅಲ್ಲಿ ಅಘೋರೇಶ್ವರ ಆಗಿರ್ಬೋದು, ಇಕ್ಕೇರಿಯಲ್ಲಿ ಅಘೋರೇಶ್ವರ ಆಗಿರ್ಬೋದು, ತುಂಬಾ ಶಕ್ತಿ ಇರುವಂತಹ ದೇವಸ್ಥಾನ. ಓಂ ಶ್ರೀ ಚನ್ನಕೇಶ್ವರಾಯ ನಮಃ. ಓಂ ಶ್ರೀ ಚನ್ನಕೇಶ್ವರಾಯ ನಮಃ. ಎಲ್ಲರೂ ದರ್ಶನ ಮಾಡ್ಕೊಳ್ಳಿ, ಎರಡು ಕೈ ಜೋಡಿಸಿ ಕೈ ಮುಗಿರಿ. ಹಾಗೆ ಇಲ್ಲಿ ಎಷ್ಟು ಮೂರ್ತಿ ಇದೆ ಅದೆಲ್ಲ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೇನೆ, ಆದಷ್ಟು ಪ್ರಯತ್ನ ಮಾಡಿ ತೋರಿಸ್ತೇನೆ ಆರು ನಿಮಿಷದ ಒಳಗಡೆ.
लोकल पीपल ने चोरी करके सबको बेच दिया, लोकल लैंड पीपल ने। स्टैचू ने सिंगल स्टोन है सर, एक ही पत्थर है, पहले बनाया और बाद में फिक्स कर दिया। इंटरलॉकिंग बोलते हैं ना।
ಓಂ ಶ್ರೀ ಚನ್ನಕೇಶ್ವರ. ಇದು ಯಾವ ದೇವಸ್ಥಾನ ಅಂತ ನೋಡೋಣ ಬನ್ನಿ. ಇದು ಯಾವ ದೇವಸ್ಥಾನ ಅಂತ ಬೋರ್ಡ್ ಏನೂ ಹಾಕಿಲ್ಲ, ಒಳಗಡೆ ಕರೆಂಟು ಇಲ್ಲ. ಇದು ಚನ್ನರಾಯ ದೇವಸ್ಥಾನ, ಆಗೋದಿಲ್ಲ. ಹಾಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಮಹಾಲಕ್ಷ್ಮಿ ದೇವಸ್ಥಾನ. ಶ್ರೀ ಮಹಾಲಕ್ಷ್ಮೀ ದೇವಿಯೈ ನಮಃ. ನೋಡಿ, ಆಗಿನ ಜನರ ಮೂರ್ತಿ ಕೆತ್ತನೆ, ದೇವಸ್ಥಾನದ ಕೆತ್ತನೆ ಎಷ್ಟು ದೊಡ್ಡ ಹಾಗೆ ಎಷ್ಟು ವಿಶೇಷವಾಗಿ ದೇವಸ್ಥಾನವನ್ನು ಕಟ್ಟಡ ಮಾಡ್ತಾಯಿದ್ರು ಅಂತ. ಇಲ್ಲೆಲ್ಲ ಬಂದು ಒಂದು ತಾಸು ಕುತ್ಕೊಂಡ್ರು ದಿನಕ್ಕೆ ನಮಗೆ ಯಾವುದೇ ಸಾವು ನೋವಾಗಿರಲಿ ಬರೋದೇ ಇಲ್ಲ, ಯಾವುದೇ ಆರೋಗ್ಯ ಸಮಸ್ಯೆ ಆಗಿರಲಿ ಏನು ಬರೋದೇ ಇಲ್ಲ. ನಮಗೆಲ್ಲ ಹತ್ತಿರ ಇದ್ದರೆ ದಿನ ದರ್ಶನ ಮಾಡ್ತಿದ್ದೆ, ದೂರ ಇದ್ರೂ ವರ್ಷಕ್ಕೊಂದ್ಸಲ ಆದರೂ ದರ್ಶನ ಮಾಡೋ ಪ್ಲ್ಯಾನ್ನ ಮಾಡ್ಕೋಬೇಕಾಗಿದೆ ಮುಂದಿನ ದಿನದಲ್ಲಿ. ಈಗ ಅದೇ ದಾರಿಯಲ್ಲಿದ್ದೇನೆ ನಾನಂತೂ. ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ.
ಹಾಗೆ ಇದು ಚನ್ನಕೇಶ್ವರ ದೇವಸ್ಥಾನದ ಹಿಂದ್ಗಡೆ ಭಾಗ. ಇದು ಶ್ರೀ ಮಹಾಲಕ್ಷ್ಮೀ ದೇವಿಯ ಗರ್ಭಗುಡಿ. ಹಾಗೆ ಇಲ್ಲಿ ನಾಗರ ಇಟ್ಟಿದ್ದಾರೆ ಇವಾಗ. ಇಲ್ಲೆಲ್ಲ ಹೆಚ್ಚು ಕಡಿಮೆ ಕಾರ್ಯಕ್ರಮ ಆಗ್ತಾ ಇತ್ತು ಅಂತ ಅನ್ಸುತ್ತೆ ಈ ಹಾಲಲ್ಲಿ. ಆಗಿನ ದಿನಗಳಲ್ಲಿ ಇದು ಕಾರ್ಯಕ್ರಮ ಏನಾದರೂ ಮಾಡಲಿಕ್ಕೆ ಇರುವಂತಹ ಜಾಗ. ಹಾಗೆ ಇಲ್ಲೆಲ್ಲ ಭಕ್ತಾದಿಗಳು ಕುತ್ಕೊಳ್ಳಿಕ್ಕೆ ಮಾಡಿರುವಂತಹ ಜಾಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕಲ್ಲಿಂದನೇ ಮಾಡಿದ್ದಾರೆ. ಈಗೆಲ್ಲ ಸಿಮೆಂಟು. ಹಾಗೆ ಇಲ್ಲೊಂದು ಗುಡಿ ಇದೆ, ಇದು ಯಾವ ದೇವರು ಅಂತ ಬೋರ್ಡ್ ಹಾಕಿಲ್ಲ. ಹಾಗೆ ಇದು ಚನ್ನಕೇಶ್ವರ ಗರ್ಭಗುಡಿಯ ಎಡಭಾಗ. ಇಲ್ಲೂ ಕೂಡ ಒಂದು ದೇವಸ್ಥಾನ ಇದೆ, ಇಲ್ಲಿ ಬೀಗ ಹಾಕಿದ್ದಾರೆ. ಬೀಗ ಹಾಕಿದ್ರೆ ಸ್ವಲ್ಪ ಬೇಜಾರಾಗುತ್ತೆ, ನಾವು ದೇವರ ದರ್ಶನಕ್ಕೆ ಅಂತಲೇ ಬಂದಿರುವಾಗ. ತುಂಬ ಶಿಲೆಗಳು. ಜನ ಹೇಗೆ ಅಂದರೆ ನೋಡಿ, ಯಾರೋ ಇದನ್ನು ಕಣ್ಣಿನ ಮೇಲೆ ಮುಖದ ಮೇಲೆಲ್ಲ ಕಲ್ಲು ತಗೊಂಡು ತಿಕ್ಕಿ ಥರ ಕಾಣಿಸ್ತದೆ. ಅಂದರೆ ಕೆತ್ತನೆ ಯಾರೋ ಕೆತ್ತಿದೆ ಮತ್ತು ಹೊಡೆದಿದ್ದಾರೆ ಮುಖಕ್ಕೆಲ್ಲ. ಅಂದರೆ ಜನ ಬಂದು ದರ್ಶನ ಮಾಡ್ಕೊಂಡು ಹೋಗೋದಂದ್ರೆ ಮಾಡಲ್ಲ ಇವತ್ತಿನ ದಿನ ಜನ. ಕೆಲವರು ಮೂರ್ತಿಗೆಲ್ಲ ಪೆಟ್ಟು ಮಾಡ್ತಾರೆ ನೋಡಿ. ಇದೆಲ್ಲ ಬೇಜಾರಾಗತ್ತೆ ನಮಗೆ. ಇರಲಿ ಬಿಡಿ, ದೇವಸ್ಥಾನಕ್ಕೆ ಬಂದಾಗ ನಾವು ಬೇಜಾರು ಮಾಡ್ಕೊಳ್ಳೋದೆಂತ, ದೇವರು ನೋಡ್ಕೊಳ್ಳಿ ಅಲ್ವಾ. ಓಂ ಚನ್ನಕೇಶ್ವರ ನಮಃ. ಇಲ್ಲೆಲ್ಲ ನೋಡಿ ಏನು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಓಂ ಚನ್ನಕೇಶ್ವರಾಯ ನಮಃ. ನೋಡಿ ಇದಕ್ಕೂ ಹಾಗೆ ಮಾಡಿರ್ಬೋದು ಹೆಚ್ಚು ಕಡಿಮೆ, ಯಾಕಂದರೆ ಕೆತ್ತನೆ ಮಾಡಿದ್ಮೇಲೆ ಹಾಗೆಲ್ಲ ಮೂರ್ತಿ ಹಾಳಾಗಲ್ಲ, ಶಾಶ್ವತ ಅದು. ಯಾರಾದರೂ ಮುಟ್ಟಿ ಈ ಥರ ಹಾಳು ಮಾಡಿದರೆ ಮಾತ್ರ ಹಾಳಾಗುತ್ತೆ. ನೋಡಿ, ಇನ್ನು ಆಗಿನ ದಿನದಲ್ಲಿ ಕೆತ್ತನೆ ಮಾಡಿರುವಂತಹ ಹನುಮಂತ ಎಷ್ಟು ದಪ್ಪ ಮಾಡಿ ಕೆತ್ತನೆ ಮಾಡಿದರೆ ಎಷ್ಟು ದಪ್ಪ ಚೆನ್ನಾಗಿದೆ ಅಲ್ಲ. ಮತ್ತು ಇಲ್ಲೇನೋ ಬರೆದಿದ್ದಾರೆ, ಇದು ಆಂಗ್ಲ ಭಾಷೆ ಇರ್ಬೋದಾ ಅಂತ ನನಗೆ ಗೊತ್ತಿಲ್ಲ, ಬಂತು ಮನಸ್ಸಲ್ಲಿ ಆಂಗ್ಲ ಅಂತ, ಗೊತ್ತಿಲ್ಲ, ಆಂಗ್ಲ ಭಾಷೆ ಇರ್ಬೋದಂತ ಅಂದ್ಕೊಂಡಷ್ಟೆ.
ಓಂ ಚೆನ್ನಕೇಶ್ವರಾಯ ನಮಃ. ಇದು ಪಾರ್ಶ್ವನಾಥರು ಅನಿಸುತ್ತೆ, ಆದಿನಾಥರು. ಜೈನರು ಜಾಸ್ತಿ ದೇವರಿಗೆ ಪೂಜೆ ಮಾಡೋದು.
ಇವತ್ತು ಏನಾಯ್ತು ಗೊತ್ತಾ? ಹೊಸ ಹುಡುಗಿ ಬಂತು ಅಂತ ಅದಕ್ಕೆ ನಮ್ಮ ಹುಡುಗರೆಲ್ಲ ಸ್ಪೆಕ್ಸ್ ಹಾಕೊಂಡು ಅವಾಗ ಗುರುಸ್ಕೊಂಡು ಅವನು ಹೊಸ ಹುಡುಗಿ ಕ್ಲಾಸಿಗೆ ಬಂದು ಬಂದಾಗ ಸ್ಪೆಕ್ಸ್ ಹಾಕೊಂಡು ಎಲ್ಲವನ್ನು ಅದಕ್ಕೆ ನೆಗಾಡ್ತೇವೆ ನಾವೆಲ್ಲರೂ.
ಹಾಗೆ ಇಲ್ಲೇನೋ ಒಂದು ಬಾಗಿಲಿತ್ತು ಅಂತ ಅನಿಸುತ್ತೆ ಮೊದಲಿನ ದಿನದಲ್ಲಿ ನೋಡಿ. ಈಗಿನ ಜನರು ಇದನ್ನು ಲಾಕ್ ಮಾಡಿದ್ದಾರೆ. ಬಟ್ ಇದು ಬಾಗಿಲು ಯಾಕಿತ್ತು ಅಂತ ಗೊತ್ತಿಲ್ಲ. ಓಂ ಶ್ರೀ ಚನ್ನಕೇಶ್ವರಾಯ ನಮಃ. ಹಾಗೆ ಶ್ರೀ ಗಣೇಶ ಕೂಡ ಇದ್ದಾರೆ ಇಲ್ಲಿ. ಓಂ ಶ್ರೀ ಗಣೇಶಾಯ ನಮಃ. ಮತ್ತು ಇಲ್ಲೆಲ್ಲ ನಾಗರ ಹಾವುಗಳು. ಇದೇನಾದರೂ ಸಹ ಪ್ರತ್ಯಕ್ಷ ನಾಗರ ಪ್ರತ್ಯಕ್ಷ ಆಯಿತು ಅಂದರೆ ಜನ ಬಿಡೋದೇ ಇಲ್ಲ. ಇನ್ನು ಚೀನಾದಲ್ಲಂತೂ ಬಿಟ್ಟರೆ, ಚೀನಾದಲ್ಲಂತೂ ನಾಗರ ಪ್ರತ್ಯಕ್ಷ ಆದರೆ ತಿಂದೇ ಬಿಡ್ತಾರೆ. ಇದು ಇವರು ನಾಗ ಯಕ್ಷಿಣಿ, ಇವರು ನಾಗ ಯಕ್ಷಿಣಿ. ಓಂ ಶ್ರೀ ನಾಗ ಯಕ್ಷಿಣಿ ನಮಃ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ದೇವರೇ, ಒಳ್ಳೇದು ಮಾಡಮ್ಮ ನಮ್ಮ ಭಕ್ತರಿಗೆಲ್ಲ. ಹಾಗೆ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ವೀಕ್ಷಕರೇ, ಎಲ್ಲರೂ ದರ್ಶನ ಮಾಡಿಕೊಳ್ಳಿ. ಇಷ್ಟು ಪುರಾತನವಾದ ದೇವರ ದರ್ಶನ ಮಾಡಿದ್ರೆ ಒಂದ್ಸಲ ಒಂದ್ಸಲ ದೇವರ ದರ್ಶನ ಮಾಡಿದ್ರೆ ಸಾಕು, ಪುರಾತನ ದೇವ್ರದ್ದು ಕಷ್ಟಗಳೆಲ್ಲ ನಿವಾರಣೆ ಆಗಿಬಿಡುತ್ತೆ. ಅಷ್ಟು ಪವರ್ ಕಣ್ರಿ. ಏನು ಬೇಕಾದರೂ ಬೇಡ್ಕೊಳ್ಳಿ, ಚೆನ್ನಕೇಶ್ವರ ಹತ್ರ ಮಾಡಿಕೊಡ್ತಾರೆ, ಬೇಕಿದ್ರೆ ನೋಡಿ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಹಾಗೆ ಇಲ್ಲೆಲ್ಲ ತುಂಬಾ ಮೂರ್ತಿಗಳಿದ್ದಾವೆ. ಇವುಗಳದೆಲ್ಲ ಹೆಸರು ಅದೇ ರಾಹು, ಕೇತು, ನವಗ್ರಹ ಮೂರ್ತಿಗಳು, ಹಾಗೆ ಇನ್ನಿತರ ಇರಬಹುದು. ನನ್ನ ಮನಸ್ಸಿಗೆ ಬಂದಂತಹ ಸೂಚನೆ ಇದು, ಇಲ್ಲೇ ಹೆಸರು ಬರೆದಿಲ್ಲ. ಮನಸ್ಸಿಗೆ ಅಂದರೆ ಆ ದೇವರೇ ನಮಗೆ ಸೂಚನೆ ಕೊಡೋದು, ಅದಕ್ಕೆ ತಿಳಿಸಿದೆ ನನ್ನ ಕೈಲಾದಷ್ಟು.
ಓಂ ಶ್ರೀ ಚನ್ನಕೇಶ್ವರಾಯ ನಮಃ. ಓಂ ಶ್ರೀ ಚನ್ನಕೇಶ್ವರಾಯ ನಮಃ. ಇದು ಮಂಗಳದೇವಿ ಅಂತೆ. ಓಂ ಶ್ರೀ ಚನ್ನಕೇಶ್ವರಾಯ ನಮಃ. ಮತ್ತೆ ಇಲ್ಲಿ ಶ್ರೀ ಗಣೇಶ, ಶ್ರೀ ಗಣೇಶಾಯ ನಮಃ. ಅಯ್ಯಪ್ಪ, ನನಗೆ ಇಲ್ಲಿ ಕೆರೆ ಇದೆ ಅಂತ ಗೊತ್ತೇ ಇರಲಿಲ್ಲ. ನಾನು ಆ ಕಡೆ ಎಲ್ಲ ನೋಡಿದೆ, ಬಟ್ ಕೆರೆ ಕಾಣಲಿಲ್ಲ. ಆದರೆ ಕೆರೆನೂ ಇದೆ ಇಲ್ಲಿ. ಎಲ್ಲ ಪೂರ್ತಿ ವಿಡಿಯೋ ಮಾಡುವಾಗ ಕಾಣುತ್ತೆ. ಎಷ್ಟು ಆಮೆಗಳಿದೆ ನೋಡಿ ಇಲ್ಲಿ. ಒಂದೆರಡಲ್ಲ ರೀ, ತುಂಬಾ ಆಮೆಗಳಿದೆ. ಎಲ್ಲ ಮರಿ ಹಾಕಿ ಮರಿ ಹಾಕಿ. ಮೀನುಗಳು ಕೂಡ ಹಾಗೆ ತುಂಬ ಆಳ ಕೂಡ ಇರ್ಬೋದು. ಹಾಗೆ ಎಷ್ಟು ಆಮೆಗಳು ನೋಡಿ ಅಲ್ಲಿ ಆ ಕಟ್ಟೆ ಮೇಲೆ ಎಲ್ಲ ಓಡಾಡ್ತಾ ಇದೆ. ದೇವಸ್ಥಾನದಲ್ಲಿ ಮಾತ್ರ ಇಷ್ಟೆಲ್ಲ ಆಮೆಗಳನ್ನು ನೋಡ್ಲಿಕ್ಕೆ ಸಾಧ್ಯ ಕೆರೆಯಲ್ಲಿ. ಅದೇ ಊರಿನಲ್ಲಿ ಹೊಲದಲ್ಲಿ ಎಲ್ಲ ಸಾಧ್ಯನೇ ಇಲ್ಲ ಅಲ್ಲೇನ್ರಿ? ಆಮೆ ವಿಷ್ಣುವಿನ ವಾಹನ ಅಂತಾರೆ. ಓ, ತುಂಬಾನೇ ವೀಕ್ಷಣೆ ಮಾಡ್ಬೋದು ಇನ್ನು ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಬಂದರೆ. ಸದ್ಯಕ್ಕೆ ನನ್ನ ಹತ್ರ ಎಷ್ಟಾಗುತ್ತೆ ಅಷ್ಟು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ಜನರಿಗೆ ಶೇರ್ ಮಾಡಿ ವೀಕ್ಷಕರೇ. ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋ ಮಾಡಿ ಹಾಕ್ತೇನೆ. ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿದವರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ, ಹಾಗೆ ನಮ್ಮ ಫೇಸ್ಬುಕ್ ಚಾನಲ್ನ ಕೂಡ ಫಾಲೋ ಮಾಡ್ಕೊಳ್ಳಿ. ಓಂ ಶ್ರೀ ಚನ್ನಕೇಶ್ವರಾಯ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ. ವರ್ಷಕ್ಕೊಂದ್ಸಲ ಆದರೂ ಬಂದು ಬೇಲೂರು, ಹಳೆಬೀಡು, ಇಕ್ಕೇರಿ ಈ ಥರ ದೊಡ್ಡ ದೊಡ್ಡ ದೇವರ ದರ್ಶನನ ಮಾಡ್ಕೊಂಡು ಹೋಗಿ ಖಂಡಿತ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಜೈ ಶ್ರೀ ಚನ್ನಕೇಶ್ವರ.